Audio Jungle. Audio Jungle.
ಶೀಘ್ರ ವಿದ್ಯುತ್ ಉಪಸ್ಥಾವರ ಘಟಕಗಳ ಸ್ಥಾಪನೆ, ರೈತರಿಗೆ ಯಾವುದೇ ರೀತಿಯ ವಿದ್ಯುತ್ ಸಮಸ್ಯೆ ಬಾಧಿಸದಂತೆ ಗುಬ್ಬಿ ತಾಲೂಕಿನ ಸುಮಾರು ಆರರಿಂದ ಏಳು ವಿದ್ಯುತ್ ಉಪಸ್ಥಾವರ ಘಟಕಗಳನ್ನು ಸ್ಥಾಪಿಸಲಾಗುವುದು ಅಂತ ಶಾಸಕ ಎಸ್ ಆರ್ ಶ್ರೀನಿವಾಸ್ ಭರವಸೆ ನೀಡಿದ್ದಾರೆ. ತಾಲೂಕಿನ ಗುಡ್ಡದಹಳ್ಳಿ, ಗೊಲ್ಲರಹಟ್ಟಿ, ತಿರುಮಲ ದೇವರಹಟ್ಟಿ, ಮಂಚುಲದೊರೆ ಗ್ರಾಮಗಳಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಭೂಮಿ ಪೂಜೆಯನ್ನು ನೆರವೇರಿಸಿ ಅವರು ಮಾತನಾಡಿದರು. ತಾಲೂಕಿನ ಎಲ್ಲ ವಿದ್ಯುತ್ ಉಪಸ್ಥಾವರ ಘಟಕಗಳಲ್ಲಿ ಅಧಿಕ ವಿದ್ಯುತ್ ಒತ್ತಡ ಉಂಟಾಗಿದ್ದು ರೈತರಿಗೆ ಅನುಕೂಲಕರವಾಗುವ ದೃಷ್ಟಿಯಿಂದ ತಾಲೂಕಿನ ದೋಣೆಗಂಗಾ, ಹೊಸಹಳ್ಳಿ ಕ್ರಾಸ್, ಕೊಂಡ್ಲಿ ಕ್ರಾಸ್, ಭೋಗಸಂದ್ರ, ನಲ್ಲೂರು, ಯರಬಳ್ಳಿ, ತಾಳೆಕೊಪ್ಪಗಳಲ್ಲಿ ಶೀಘ್ರವಾಗಿ ವಿದ್ಯುತ್ ಉಪಸ್ಥಾವರ ಘಟಕಗಳನ್ನು ಸ್ಥಾಪಿಸಲಾಗುವುದು ಹಾಗೂ ಗ್ರಾಮೀಣ ಭಾಗದ ಜನತೆಗೆ ಅನುಕೂಲಕರವಾಗುವ ನಿಟ್ಟಿನಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ತೆರೆಯಲಾಗುವುದು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಸಮಸ್ಯೆ ಇದ್ದರೆ, ಕೊರತೆ ಇದ್ದರೆ ಕೂಡಲೇ ವೈದ್ಯರನ್ನ ನಿಯೋಜಿಸಲಾಗುವುದು ಅಂತ ಅವರು ಸಂದರ್ಭದಲ್ಲಿ ಭರವಸೆಯನ್ನು ವ್ಯಕ್ತಪಡಿಸಿದರು. ಹಾಗಲವಾಡಿ ಗ್ರಾಮದಲ್ಲಿ ಬಸ್ ನಿಲ್ದಾಣ ನಿರ್ಮಿಸಲು ಸರ್ಕಾರಿ ಜಾಗದ ಅಭಾವವಿದ್ದು ಸ್ಥಳೀಯರು ಸಹಕಾರ ನೀಡಿದರೆ ದೇವಾಲಯದ ಬಳಿ ಬಸ್ ನಿಲ್ದಾಣ ನಿರ್ಮಿಸಲಾಗುವುದು ಅಂತ ತಿಳಿಸಿದರು. ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗುರುರಾಜ, ಉಪಾಧ್ಯಕ್ಷ ಮಂಜುಳಾ, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಕರಿಯಮ್ಮ ರಮೇಶ್, ಸಣ್ಣರಂಗಯ್ಯ, ಮಹಾದೇವ್, ಮುಖಂಡರಾದ ಬಾಬು, ಬಿದ್ರೆ ಯತೀಶ್, ಶಿವಾಜಿರಾವ್, ಉಮೇಶ್, ಸಾತಿನಹಳ್ಳಿ ಸತೀಶ್, ಪಿಡಿಒ ರಾಜೇಂದ್ರ ಪ್ರಸಾದ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಇಟ್ಕೊಳ್ಳಿ ಸರ್, ಅರೆ ಗಡ್ಪರ್ ಇಟ್ಕೊಳ್ಳಿ ಸರ್. ಹಾಂ ಸರ್, ಎಲ್ಲ ಕ್ಯೂ ನಿಂತ್ಕೊಳ್ಳಿ, ಸ್ವಲ್ಪ ಲೈನ್ ನಿಂತ್ಕೊಳ್ಳಿ ಸರ್.
ಹಿಂದೆ ನಾನಿದ್ದ ಫಸ್ಟ್ ಕೊಟ್ಟಿದ್ದು ಇದೇ ಇದೇ ಶೌಚಾಲಯ ಕೊಟ್ಟಿದ್ದು ಆಗಿಲ್ಲ.
ಹ್ಞೂ ಅಣ್ಣ, ಹ್ಞೂ, ಓಕೆ. ಹ್ಞೂ ಸರಿ, ಅಂದ್ರೆ ಅವ್ರು ಮಾತಾಡ್ತಿರ್ತಾರೆ ಅಣ್ಣ. ಹ್ಞೂ.
ಆಗಿಲ್ಲ. ಅದು ನಾನು ಮಂಗಳವಾರ, ಬುಧವಾರ, ಗುರುವಾರ ಬೆಂಗಳೂರಿಗೆ ಹೋಗ್ತೀನಿ, ಮಿನಿಸ್ಟರ್ ಹತ್ರ ಮಾತಾಡಿ ಮಾಡ್ತೀನಿ. ನಾವು ಇವತ್ತು ಸಾತನಹಳ್ಳಿ ಗೇಟ್ ಹತ್ರ ದೇವರ ಒಂದು ಮತ್ತು
ಇದೇ ಮಾಡಿ.
ಕಟ್ಟಿದ್ದೀವಿ. ಇದು ಬಿಲ್ಡಿಂಗು ಶಿಥಿಲವಾಯಿತು, ಹೊಸ ಬಿಲ್ಡಿಂಗ್ ಹಾಕಿದ್ದೀವಿ. ಮತ್ತು ನಲ್ಲೂರಿನಲ್ಲಿ ಒಂದು ಹೊಸ ಪಶು ವೈದ್ಯ ಕೇಂದ್ರವನ್ನು ಪ್ರಾರಂಭ.
ಅಣ್ಣ, ಈ ಭಾಗದಲ್ಲಿ ಹಾಸ್ಪಿಟ್ಲ್ ಒಂದಿಲ್ಲ, ಈ ಭಾಗ ದೊಡ್ಡ ಸಮಸ್ಯೆ ಅದು.
ಇಲ್ಲ, ಕೊಟ್ಟಿದ್ದೀನಿ, ನಾನು ಕೊಟ್ಟಿದ್ದೀನಿ ಹಾಸ್ಪಿಟ್ಲ್. ನಮ್ಮಲ್ಲಿ ಏನಾಗಿದೆ ಅಂದರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ತಾಲೂಕಲ್ಲಿ ಎಷ್ಟಿರಬೇಕು ಅದಕ್ಕಿಂತ ಜಾಸ್ತಿ ಅವೆ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಕೊಟ್ಟಿಲ್ಲ. ನಾವು ಅಲ್ಲೇ ಆಲ್ರೆಡಿ ಎಮ್ ಎಮ್ ಎ ಕಾವಲಲ್ಲಿ ಒಂದು ಮತ್ತು ಅಂಕಸಂದ್ರದಾಗ ಒಂದು ಲ್ಯಾಂಡು ಕೊಟ್ಟು ಒಂದೊಂದು ಲಕ್ಷ ಎರಡು ಲಕ್ಷ ದುಡ್ಡು ಕಟ್ಟಿದ್ದೀವಿ. ಅಲ್ಲಿಗೆ ಕೊಟ್ಟಿಲ್ಲ ಇನ್ನೂ. ಇಲ್ಲಿ ಹೊಸದಾಗಿ ಈ ಈ ಸಾರಿ ಪ್ರಪೋಸಲ್ ಕೊಟ್ಟು ಮಾಡಿಸ್ತಾ ಇದ್ದೀವಿ.
ಆಮೇಲೆ
ಡಾಕ್ಟ್ರು ಕೊರತೆ, ಯಾರು ಡಾಕ್ಟ್ರುಗಳು ಬಂದರೆ ನಾವು ಕರ್ಕೊಂಡೋಗಿ ಸೇರಿಸ್ತಾ ಇದ್ದೀವಿ. ಎಮ್ ಬಿ ಬಿ ಎಸ್ ಡಾಕ್ಟ್ರುಗಳನ್ನ. ಸರ್ಕಾರಕ್ಕೆ ಡಾಕ್ಟ್ರುಗಳು ಕೊರತೆ ಐತೆ. ಆ ಥರ ಎಲ್ಲರ ಇದ್ದರೆ ಸರಿ ಸರಿಪಡಿಸ್ತಕ್ಕಂಥ.
ಸರ್, ಹಾಗಲವಾಡಿಲಿ ಬಸ್ ನಿಲ್ದಾಣ ಇಲ್ಲ ಅಂತ, ಬಸ್ ನಿಲ್ದಾಣ, ಸಾರ್ವಜನಿಕ
ಎಲ್ಲಿ
ಆಗಲ್ಲ
ಶೌಚಾಲಯ ಇಲ್ಲ.
ಅಲ್ಲಿ ಜಾಗ ಇಲ್ಲ, ಬಸ್ ನಿಲ್ದಾಣ ಮಾಡೋಕ್ಕೆ ಹಾಗಲವಾಡಿಲಿ ಜಾಗ ಇಲ್ಲ.
ಅದು ಹೋಬಳಿ ಹೆಡ್ ಕ್ವಾರ್ಟ್ರು.
ಹೋಬ್ಳಿ ಹೆಡ್ ಕ್ವಾರ್ಟ್ರು ಜಾಗ ಬೇಕು, ಜಾಗ ಇಲ್ಲ. ಅಲ್ಲೇನಾದ್ರು ದೇವಸ್ಥಾನದ ಮುಂದೆಗಡೆ ಜಾಗ ಐತೆ, ಅವ್ರ್ಯಾರೋ ಬಿಟ್ಕೊಟ್ರೆ ಮಾಡ್ಬೋದು. ಒಂದ್ಸರಿ ಅವರು ಕಮಿಟಿ ಅವ್ರ ಹತ್ರ ಮಾತಾಡ್ತೀನಿ.
ಈ ಭಾಗದಲ್ಲಿ ಕೆ ಬಿ ಸ್ಟೇಷನ್ ಒಂದು ಈ ಭಾಗ.
ಈಗ ಮಾಡಿದ್ವಿ, ಯರಬಳ್ಳಿ ಮಾಡಿದ್ದೀವಿ, ನಲ್ಲೂರಲ್ಲಿ ಮಾಡಿದ್ದೀವಿ, ಈಗ ತೊಳೆಕೊಪ್ಪದಲ್ಲಿ ಕೊಟ್ಟಿದ್ದೀವಿ.
ಹಾಂ,
ಈಗಾಗಲೇ ಎಮ್ ಎಮ್ ಎ ಕಾವಲ್ ಒಂದು, ಬೋಕ್ಸಂದ್ರ ಒಂದು ಟೆಂಡ್ರ್ ಆಗಿವೆ. ಈಗ ಇವು ಟೆಂಡ್ರಿಗೆ ಹೋಗಿದ್ದಾವೆ, ಇವು ನಾಲ್ಕು ಟೆಂಡ್ರಿಗೆ ಹೋಗಿವೆ. ಇರಪ್ಪ
ತಡೆ ಒಂದು.
ನಾಲ್ಕು ಟೆಂಡ್ರ್ ಆಗಿದ್ದಾವೆ. ನಮ್ಮದು ಈಗ ದೊಣೆಗಂಗಾದ ಒಂದು ಕೊಟ್ಟಿದ್ದೀವಿ.
ಹ್ಞೂ, ಅದೇ.
ಈಗ ಕೆಲಸಕ್ಕೆ ಇದು ಯಾವುದು ತೊರೆಹಳ್ಳಿ ತವ ಕೆಲಸ, ತೊರೆಹಳ್ಳಿ ಕ್ರಾಸಲ್ಲಿ ಕೆಲಸ ನಡೀತಾ ಇದೆ ಅಲ್ಲಿ. ನಮಗೆ ಈ ಸರಿ ನಾವು ಕಡಿಮೆ ಅಂದ್ರೂ ಐದು ಆರು ಎಮ್ ಎಸ್ ಎಸ್ ಮಾಡಲೇಬೇಕು. ಈಗ ನಮ್ಮಲ್ಲಿ ಹೆಂಗಾಗಿದೆ ಅಂದರೆ ನಾವು ಎಲ್ಲ ರೈತರು ಇಪ್ಪತ್ನಾಲ್ಕು ಸಾವಿರ ಕಟ್ಟಿರೋರಿಗೆ ಎಲ್ಲರಿಗೂ ಹೊಸ ಟಿ ಸಿ ಮಾಡ್ತಾಯಿದ್ದೀವಿ.
ಹ್ಞೂ
ಅದು ಮಾಡೋದ್ರಿಂದ ನಮಗೆ ಲೋಡು ಜಾಸ್ತಿ ಆಗಿದೆ, ಎಲ್ಲ ಎಮ್ ಎಸ್ ಓವರ್ಲೋಡ್ ಆಗಿದೆ.
ಹ್ಞೂ
ಹಾಂ, ಇಲ್ಲ ಇಲ್ಲ ಅದು ಆಗಿರೋದ್ರಿಂದ ನಾವು ಇನ್ನೂ ಏಳು ಎಂಟು ಎಮ್ ಎಸ್ ಎಸ್ ಮಾಡಬೇಕು. ಆಮೇಲೆ ನಾವು ಇದರಲ್ಲಿ ನೂರು ಎಕರೆ ಕೊಟ್ಟಿದ್ದೀವಿ ಟಿ ಸಿ ಸೆಂಟ್ರ್ ಮಾಡೋಕ್ಕೆ.
K P C English Karnataka Karnataka
ಯಾವುದು ಕೊಂಡ್ಲಿ ಪಂಚಾಯತಿ ನೂರು ಎಕರೆ ಕೊಟ್ಟಿದ್ದೀವಿ. ಇವೆಲ್ಲ ಇನ್ನೊಂದು ಎರಡು ವರ್ಷದ ಕಂಪ್ಲೀಟ್ ಆದರೆ ಕರೆಂಟು ಪ್ರಾಬ್ಲಮ್ ಇಲ್ಲ.
ಮಾಡ್ಬೋದಾ ಇಲ್ಲಿ? ಎಲ್ಲ.